ಇನ್ನು ಪೇನ್ ಬಗ್ಗೆ ನನಗೆ ನಿಜವಾಗ್ಲೂ ಗೊತ್ತಿರಲ್ಲ ಯಾವ ಹಾಗೇನೆ ಪಾಪುಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಹೇಳಿ. ನಿಮಗೆ ಪೇನ್ ಬಂದಾಗ ಯಾವ ರೀತಿ ಮಾಡಬೇಕು ಸ್ವಲ್ಪ. ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ನಾರ್ಮಲ್ ಡೆಲಿವರಿ ಜರ್ನಿಯ ಬಗ್ಗೆ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಹೇಳಿ. ನನಗೂ ಎರಡು ಪಾಪು ಇದ್ದಾವೆ, ಎರಡು ಪಾಪು ಕೂಡ ನಾರ್ಮಲ್ ಡೆಲಿವರಿನೇ ಆಗಿದ್ದು, ಹಾಗೆಯೇ ನಾನು ನಾರ್ಮಲ್ ಡೆಲಿವರಿಗೆ ಯಾವ ರೀತಿ ಪ್ರಿಪೇರ್ ಆಗಿದ್ದೆ ಅಂತ ಹೇಳಿ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಮೊದಲಿಗೆ ಏನಪ್ಪಾ ಅಂತ ಅಂದ್ರೆ, ನೀವು ಡಾಕ್ಟರ್ ಹತ್ರ ಹೋದಾಗ ಅವರು ನಿಮಗೆ ಆಪ್ಷನ್ ಕೊಡ್ತಾರೆ, ನಾರ್ಮಲ್ ಡೆಲಿವರಿ ಆಗ್ಬೇಕಾ ಇಲ್ಲ ಅಂತಂದ್ರೆ ಪೇನ್ಲೆಸ್ ಒಂದು ಇಂಜೆಕ್ಷನ್ ಇರುತ್ತೆ, ಅದು ಕೂಡ ಅವರು ನಿಮಗೆ ಹೇಳ್ತಾರೆ. ನಿಮಗೆ ಡೆಲಿವರಿ ಪೇನ್ ಸ್ಟಾರ್ಟ್ ಆದಾಗ ಅದನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆವಾಗ ಕಡಿಮೆ ಆಗುತ್ತೆ ಪೇನ್ ಅಂತ ಹೇಳ್ಬಿಟ್ಟು. ಹಾಗೇನೆ ಸಿ ಸೆಕ್ಷನ್, ಇದರಲ್ಲಿ ಯಾವುದು ಬೇಕು ಅಂತ ಹೇಳಿ ನೀವು ಚಾಯ್ಸ್ ಮಾಡ್ಕೊಳ್ಬಹುದು. ನಂದು ಸಿಚುವೇಶನ್ ಏನಾಗಿತ್ತು ಅಂತ ಹೇಳಿದ್ರೆ, ಮಗುವಿನ ಪೊಸಿಷನ್ ಕೂಡ ಕರೆಕ್ಟ್ ಆಗಿತ್ತು ನಾರ್ಮಲ್ ಡೆಲಿವರಿಗೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಾನ್ ಪ್ರಿಪೇರ್ ಆಗಿದ್ದೆ, ನನಗೆ ನಾರ್ಮಲ್ ಡೆಲಿವರಿನೇ ಆಗಬೇಕು ಅಂತ ಹೇಳ್ಬಿಟ್ಟು. ಸಿ ಸೆಕ್ಷನ್ ನಾನು ಯಾವತ್ತೂ ಕೂಡ ಮಾಡ್ಕೋಬೇಕು ಅನ್ಕೊಂಡಿರ್ಲಿಲ್ಲ. ಇನ್ನು ಪೇನ್ ಬಗ್ಗೆ ನನಗೆ ನಿಜವಾಗ್ಲೂ ಗೊತ್ತಿರಲ್ಲ ಯಾವ ರೀತಿ ಪೇನ್ ಇರ್ಬೋದು ಅಂತ ಹೇಳಿ ಸ್ಟಾರ್ಟಿಂಗ್ ಅಲ್ಲಿ. ಹಾಗಾಗಿ ಪೇನ್ ಲೆಸ್ಗೆ ಪೇನ್ಲೆಸ್ ಇಂಜೆಕ್ಷನ್ ಕೂಡ ನಾನು ಪ್ರಿಫರ್ ಮಾಡಲಿಲ್ಲ, ಹಾಗೇನೆ ಆಗಬೇಕು. ಯಾಕಂತಂದ್ರೆ ಇಂಜೆಕ್ಷನ್ ಕೊಟ್ಬಿಟ್ರು ಅಂತ ಅಂದ್ರೆ ಮತ್ತೆ ಮುಂದೆ ಏನಾದ್ರೂ ಪ್ರಾಬ್ಲಮ್ ಆಗ್ಬೋದು ಅನ್ನೋದೊಂದು ಥಾಟು ಇತ್ತು ನನಗೆ. ಹಾಗೇನೆ ಪಾಪುಗೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ ಅಂತ ಹೇಳಿ, ಬಟ್ ನನಗನ್ಸಿದ್ದು ಅಷ್ಟೇ. ಓಕೆ, ಇವಾಗ ನಾರ್ಮಲ್ ಡೆಲಿವರಿಗೆ ನಾನು ಹೇಗೆ ಪ್ರಿಪೇರ್ ಆಗಿದ್ದೆ ಅಂತ ಹೇಳಿ ಹೇಳ್ತೀನಿ, ಅಂಡ್ ನಾನು ಏನೆಲ್ಲ ಮಾಡಿದೆ ಅಂತ ಕೂಡ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಮೊದಲಿಗೆ ನಾನು ಏನು ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ಎಕ್ಸಸೈಸ್ ತುಂಬಾನೇ ಚೆನ್ನಾಗಿ ಮಾಡ್ತಾ ಇದ್ದೆ. ನನಗೆ ಡಾಕ್ಟರ್ ಹೇಳಿದ್ರು ಯಾವ ಯಾವ ಥರ ಎಕ್ಸಸೈಸ್ ಮಾಡಬೇಕು ಅಂತ ಹೇಳಿ. ಅದ್ರಿಗೆ ನಾನು ಮೊದಲಿಗೆ ಮಾಡ್ತಾ ಇರೋದು ಬಟರ್ಫ್ಲೈ ಎಕ್ಸಸೈಸ್ ಮಾಡ್ತಾ ಇದ್ದೆ. ನೀವು ಯೂಟ್ಯೂಬಲ್ಲಿ ಕೊಟ್ಟರೆ ಅದು ಬರುತ್ತೆ. ಡಾಕ್ಟರ್ ಹೇಳಿದ್ದು ನನಗೆ, ಹಾಗೆ ಮಾಡ್ತಾ ಇದ್ದೆ. ಬೆಳಿಗ್ಗೆ ಎದ್ದ ತಕ್ಷಣ ನಾನು ಏನು ಮಾಡ್ತಿದ್ದೆ, ನಂದು ಬ್ರಷ್ ಎಲ್ಲ ಆದ ಮೇಲೆ ಪ್ರಾಣಾಯಾಮ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೆ. ಅಂಡ್ ಆ ಟೈಮಲ್ಲಿ ನಾನು ದೇವ್ರ ದೇವರ ಫೋಟೋದ ಮುಂದೆ ಹೋಗಿ ತುಂಬಾ ಟೈಮ್ ಕೂತ್ಕೊಬಿಟ್ಟು ಕೆಲವೊಂದೆಲ್ಲ ಆ ರೀತಿ ಎಲ್ಲ, ಅಂದ್ರೆ ನಮ್ಮನ್ನ ನಾವು ಸ್ಟ್ರಾಂಗ್ ಮಾಡ್ಕೊಳ್ಬೇಕು, ದೇವರ ನಾಮ ಹೇಳ್ಕೊಂಡು ಅದು ಒಂಥರ ನಮಗ್ ಪವರ್ ಸಿಕ್ಕಿದಾಗತ್ತೆ. ಹಾಗಾಗಿ ಅಂಡ್ ನಾನು ಕನ್ಫರ್ಮ್ ಇದ್ದೆ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು. ನಮ್ಮ ಮನಸ್ಸಿಗೆ ನಾವು ಏನನ್ನ ಹೇಳ್ತೀವಿ ಅದು ಮ್ಯಾನಿಫೆಸ್ಟ್ ಆಗುತ್ತೆ ಅಂತೆ. ಹಾಗಾಗಿ ಸೊ ನಾವು ಅದನ್ನೇ ಹೇಳ್ತಾ ಇದ್ರೆ ನನ್ನ ದೇಹ ನಾರ್ಮಲ್ ಡೆಲಿವರಿಗೆ ಪ್ರಿಪೇರ್ ಆಗಿರುತ್ತೆ, ಆಗ್ಬೇಕು ಆಗ್ಬೇಕು ಅಂತ ಹೇಳ್ಬಿಟ್ಟು. ಇವಾಗ ಏನ್ ಗೊತ್ತಾ, ನಾರ್ಮಲ್ ಡೆಲಿವರಿ ಆಗ್ಬೇಕಾ ಆಗ್ಬಾರ್ದಾ ಅಂತ ಹೇಳೋದು ನಮ್ಮ ಕೈಯಲ್ಲಿರುತ್ತೆ. ಬಟ್ ಅದೇ ಸಿ ಸೆಕ್ಷನ್ ಆಗ್ಬೇಕು ಅನ್ನೋದು ಮಗುವಿನ ಪೊಸಿಷನ್ ಮೇಲೆ ಡಿಪೆಂಡ್ ಆಗುತ್ತೆ ಅಲ್ವಾ. ಹಾಗಾಗಿ ಮಗು ಪೊಸಿಷನ್ ಆಗಿಲ್ಲ ಅಂತಂದ್ರೆ ಏನು ಮಾಡೋದಕ್ಕಾಗಲ್ಲ. ನಾವು ನಾರ್ಮಲ್ ಡೆಲಿವರಿ ಆಗ್ಲಿ ಅಂತ ಅನ್ಕೊಂಡ್ರು ಕೂಡ ನಾವು ಸಿ ಸೆಕ್ಷನ್ಗೆ ಹೋಗ್ಬೇಕಾಗತ್ತೆ. ಓಕೆ, ಇನ್ನೊಂದೇನಪ್ಪಾ ಅಂತ ಅಂದ್ರೆ, ನಾನು ಪ್ರೆಗ್ನೆನ್ಸಿಲಿ ಹೆಚ್ಚಾಗಿ ಜೀರಿಗೆ ನೀರು ಕುಡಿತಾ ಇದ್ದೆ. ಬಟ್ ಡೆಲಿವರಿ ಟೈಮಲ್ಲಿ ಆ ಪೇಯ್ನ್ ಸ್ಟಾರ್ಟ್ ಆಗಿತ್ತು ನೋಡಿ, ಆವಾಗ ಹೆಚ್ಚಿನವ್ರ ಮನೆಯಲ್ಲಿ ಇದು ಮಾಡೇ ಮಾಡ್ತಾರೆ, ಜೀರಿಗೆ ನೀರು ಕುಡಿ ಡೆಲಿವರಿ ನಾರ್ಮಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅಂಡ್ ನಾನು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕುಡ್ದಿದ್ದೆ.
ಬಟ್ ನನ್ನ ಫಸ್ಟ್ ಡೆಲಿವರಿ ಪೇನ್ ಮಾತ್ರ ತುಂಬಾನೇ ಇತ್ತು. ಅದೇ ಸೆಕೆಂಡ್ ಡೆಲಿವರಿಗೆ ಏನಾಯ್ತು ಏನು ಅಂತ ಹೇಳಿ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಯಾಕಂತಂದ್ರೆ ಈ ವಿಡಿಯೋ ಮೇ ಬಿ ಲಾಂಗ್ ಆಗ್ಬೋದು, ಹಾಗಾಗಿ ನಿಮಗೆ ಬೋರ್ ಆಗ ಆಗ್ಬಾರ್ದಲ್ವಾ. ಹಾಗಾಗಿ ನಾನು ಪ್ರೆಗ್ನೆನ್ಸಿಲಿ ತುಂಬಾನೇ ಆಕ್ಟಿವ್ ಆಗಿರ್ತಾ ಇದ್ದೆ. ನಂಗೆ ಆಚೆ ಈಚೆ ಮನೇಲೆಲ್ಲ ಕೇಳ್ತಾ ಇದ್ರು, ಇವಳು ಪ್ರೆಗ್ನೆಂಟ್ ಇದ್ದಾಳಾ ಇಲ್ವಾ ಅಂತ ಹೇಳ್ಬಿಟ್ಟು. ಯಾಕಂತಂದ್ರೆ ನಾನು ಹೆದರ್ತಾ ಇರ್ಲಿಲ್ಲ. ಟೆಸ್ಟಿಗೆ ಹೋಗ್ಬೇಕಾದ್ರೂ ಅಷ್ಟೇ ನಾನು ಒಬ್ಳೇ ಹೋಗ್ತಾ ಇದ್ದೆ. ಅಂಡ್ ಆವಾಗ ಬೇರೆ ಕೊರೋನಾ ಟೈಮ್ ಇತ್ತು, ಒಬ್ಳೇನೆ ಹೋಗ್ಬೇಕಿತ್ತು, ಬೇರೆ ಆಪ್ಷನ್ ಇರ್ಲಿಲ್ಲ ಇತ್ತು. ಹಾಗಾಗಿ ಅಂಡ್ ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಏನಾಗಿತ್ತು, ಎಸ್ ಸೆಕೆಂಡ್ ಪ್ರೆಗ್ನೆನ್ಸಿ ಸ್ಟೋರಿನೂ ಕೂಡ ಮುಂದಿನ ವಿಡಿಯೋದಲ್ಲಿ ಹಾಕಿರ್ತೀನಿ ಆಯ್ತಾ. ಬೇಕಾ ಬೇ ಬೇಗ ಬೇಕಾ ಬೇಡ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಊಟ ಮಾಡ್ತಿದ್ದೆ, ತುಂಬಾನೇ ಆರೋಗ್ಯವಾಗಿರ್ತಾ ಇದ್ದೆ ನಾನು. ಯಾಕಂತಂದ್ರೆ ನೀವು ಎಷ್ಟು ಚಂದ ವೆಯ್ಟ್ ಗೇನ್ ಮಾಡ್ತೀರಾ ನೋಡಿ, ಆ ವೆಯ್ಟ್ ಗೇನ್ ಹೇಗ್ ಮಾಡ್ತೀರಾ ಅಷ್ಟು ನೀವು ನಾರ್ಮಲ್ ಡೆಲಿವರಿಗೆ ತುಂಬಾ ಈಸಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ತುಂಬಾ ಚೆನ್ನಾಗಿ ವೆಯ್ಟ್ ಗೇನ್ ಮಾಡಿದ್ದೆ. ಅಂಡ್ ನನ್ನ ಪಾಪು ಕೂಡ ತುಂಬಾ ಚೆನ್ನಾಗಿ ವೆಯ್ಟ್ ಗೇನ್ ಆಗಿತ್ತು, ಏನೂ ಪ್ರಾಬ್ಲಮ್ ಇರಲಿಲ್ಲ. ಮಕ್ಕಳು ಹಾಗೆ ವೆಯ್ಟ್ ಗೇನ್ ಮಕ್ಕಳು ಚೆನ್ನಾಗಿದ್ರೆ ನಿಮ್ಗೆ ನಾರ್ಮಲ್ ಡೆಲಿವರಿ ನಾರ್ಮಲ್ ಆಗಿ ಆಗುತ್ತೆ ಅಂತ ಹೇಳ್ತಾರಲ್ವಾ, ಹಾಗಾಗಿ ಸೊ ಯಾರೆಲ್ಲ ಪ್ರೆಗ್ನೆನ್ಸಿಲಿ ಇದ್ದೀರಾ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹೋಪ್ ಫಾರ್ the best ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಾರ್ಮಲ್ ಡೆಲಿವರಿ ನಿಮ್ಗೆ ಆಗುತ್ತೆ. ನಾನು ನಿಮ್ಗೆ ಆಲ್ the best ಹೇಳ್ತಾ ಇದ್ದೀನಿ. ಅಂಡ್ ಪ್ರೆಗ್ನೆನ್ಸಿಯಲ್ಲಿ ವಿಡಿಯೋಸ್ ನೋಡ್ತಾ ಇರೋದಾದ್ರೆ ನಂಗೆ ಒಂದು ಲೈಕ್ ಕೊಡಿ ಆಯ್ತಾ, ಯಾಕಂದ್ರೆ ನಿಮ್ಗೆಲ್ರಿಗೂ ಕೂಡ ನಾರ್ಮಲ್ ಡೆಲಿವರಿ ಆಗ್ಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಹಾಗೆ ಪೇನ್ ಸ್ಟಾರ್ಟ್ ಆದಾಗ ನೀವು ಯಾವ ರೀತಿ ನಿಮ್ಮ ಉಸಿರನ್ನ ತಗೋಬೇಕು ಬಿಡಬೇಕು ಅಂತ ಹೇಳೋದು ಅದ್ರ ಬಗ್ಗೆ ನೀವು ಚೆನ್ನಾಗಿ ತಿಳ್ಕೊಳ್ಬೇಕಾಗತ್ತೆ. ಅದನ್ನ ಒಬ್ರು ಹೇಳಿ ಅಂತಲ್ಲ, ನೀವು ಡಾಕ್ಟರ್ ಥ್ರೂನು ತಿಳ್ಕೊಳ್ಬೇಕು. ಹಾಗೇನೆ ವಿಡಿಯೋಸ್ ಎಲ್ಲ ನೋಡಿ ಅದ್ರ ಬಗ್ಗೆ ಹೇಳಿರ್ತಾರೆ. ಆ ತರ ಒಂದ್ಸಲ ಮಾಡಿ ನಿಮ್ಗೆ ಪೇನ್ ಬಂದಾಗ ಯಾವ ರೀತಿ ಮಾಡಬೇಕು, ಸ್ವಲ್ಪ ರಿಲೀಫ್ ಆದಾಗ ಯಾವ ರೀತಿ ಮಾಡಬೇಕು, ಹೊಟ್ಟೆ ನೋವು ಯಾವ ರೀತಿ ಬರುತ್ತೆ ಅಂತಂದ್ರೆ ಒಂದೇ ಸಮನೆ ಬರೋದಿಲ್ಲ ಹೊಟ್ಟೆ ನೋವು, ಇಂತಿಷ್ಟು ಇಂತಿಷ್ಟು ಟೈಮ್ಗೆ ಬಿಟ್ಟು ಬಿಟ್ಟು ಬರುತ್ತೆ, ಬಿಟ್ಟು ಬಿಟ್ಟು ಬರುತ್ತೆ, ಜಾಸ್ತಿ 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 ಆಗಿ ಆಮೇಲೆ ಪಾಪು ಬರುತ್ತೆ. ಒಂದು ನೀವು ಫಿಕ್ಸ್ ಆಗಿ ಏನಂತ ಅಂತಂದ್ರೆ ನೀವು ನಾರ್ಮಲ್ ಡೆಲಿವರಿಗೆ ಹೋಗಿದ್ರಿ ಅಂತಂದ್ರೆ ಪೇನ್ ಬರುತ್ತೆ, ಹಾರ್ಟ್ ಟು ಬೇರ್, ಅದನ್ನು ತೊಳ್ಕೊಳ್ಳೇಬೇಕಾಗತ್ತೆ. ಬಟ್ ಎಂಡಲ್ಲಿ ಎಲ್ಲ ನೀವು ಸ್ಯಾಕ್ರಿಫೈಸ್ ಮಾಡೋದಕ್ಕೆ ಒಂದು ಸುಂದರವಾದ ಮಗುನ ನಿಮ್ ಕೈಗೆ ತಂದು ಕೊಡ್ತಾರಲ್ವಾ, ಆ ಕ್ಷಣಕ್ಕೆ ಆ ಕ್ಷಣಕ್ಕೆ ನಿಮ್ಗೆ ಅನ್ಸ್ಬಿಡುತ್ತೆ ವಾವ್ ಇದು ಈ ಪೇನ್ ಏನೂ ಅಲ್ಲ ಅಂತ ಹೇಳ್ಬಿಟ್ಟು. ಅಂಡ್ ಒನ್ ಮೋರ್ ಏನ್ ಗೊತ್ತಾ, ನನ್ಗೆ ಒಂದೊಂದ್ಸಲ ಅನ್ಸೋದು ಇವಾಗ ಆ ಪೇನ್ ನಮಗ್ ನೆನಪೇ ಇರೋದಿಲ್ಲ, ಹೋ ಆ ಕ್ಷಣಕ್ಕೆ ಆ ಪಾಪ ಮುಖ ನೋಡೋದಕ್ಕೆ ನೆನಪು ಹೋಗ್ಬಿಡತ್ತೆ. ಬಟ್ ಆಮೇಲೆ ನಾವು ಮೆಲ್ಕ್ ಹಾಕಿದ್ರು ಕೂಡ, ನನಗೆ ಇವಾಗ ಮೆಲ್ಕ್ ಹಾಕಿದ್ರು ಅದು ನೆನಪಾಗಲ್ಲ ನನಗೆ. ಸೊ ಅದೊಂದು ಗಾದೆ ಮಾತೆ ಇದೆ ಅಲ್ವಾ, ಅದು ದೇವರು ಕೊಟ್ಟು ವರ ಇರಬೇಕು ಹೆಣ್ಣಿಗೆ ಆ ಪ್ರೆಗ್ನೆನ್ಸಿಲಿ ಡೆಲಿವರಿ ಆದದ್ದನ್ನ ಮರೆಯುವಂಥದ್ದು. ಸೊ ಸುಂದರವಾದ ಅನುಭವ ಇದು. ನೀವು ಪ್ರೆಗ್ನೆನ್ಸಿಯಲ್ಲಿ ಇರೋರು ಈಗೆಲ್ಲ ಹೆದರ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಹೆಚ್ಚಿನವ್ರು ಹೇಳೋದನ್ನ ಕೇಳಿದ್ದೀನಿ, ಓ ಆ ನಾರ್ಮಲ್ ಡೆಲಿವರಿ ಪೇನ್ ಅನ್ನ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಸಿ ಸೆಕ್ಷನಿಗೆ ಹೋಗ್ತೀನಿ, ಸಿ ಸೆಕ್ಷನ್ ಆರಾಮಾಗುತ್ತೆ ಅಂತ ಹೇಳ್ಬಿಟ್ಟು. ನಿಮಗೆ ಗೊತ್ತಾ ಸಿ ಸೆಕ್ಷನ್ ಎಷ್ಟು ಕಷ್ಟ ಇದೆ ಅಂತ ಹೇಳಿ? ಯಾರು ಸಿ ಸೆಕ್ಷನಿಗೆ ಹೋಗಿದ್ದಾರೆ, ಆ ಥರ ಡೆಲಿವರಿ ಮಾಡಿಸ್ಕೊಂಡಿದ್ದಾರೆ ಅವರಿಗೆ ಕೇಳಿ. ಒಬ್ರೊಬ್ರ ಅನುಭವ ಇನ್ನೊಂದು ಒಂದೊಂದ್ ಥರ ಇರ್ಬೋದು, ಬಟ್ ನಾನು ಕೇಳ್ಕೊಳ್ಳೋ ಪ್ರಕಾರ ಅವರಿಗೆ ಸಿಕ್ಕಾಪಟ್ಟೆ ಪೇಯ್ನ್ ಆಗುತ್ತೆ. ಸೊ ಯಾವುದು ಕೂಡ ಈಸಿ ಇಲ್ಲ. ಒಂದು ತಾಯಿ ಆದವಳು ಮಗುನ ಭೂಮಿ ಮೇಲೆ ತರಬೇಕು ಅಂತ ಅಂದ್ರೆ ಒಂಬತ್ತು ತಿಂಗಳು ಅವಳು ಜರ್ನಿ, ಹಾಗೇನೆ ಆಫ್ಟರ್ ಡೆಲಿವರಿ ತುಂಬಾನೇ ಕಷ್ಟನೇ ಇದೆ ಹೇಳಬೇಕು ಅಂತಂದ್ರೆ. ಬಟ್ ಅದು ಒಂದು ಸುಂದರವಾದ ಪಯಣ ಅಂತಾನೆ ಹೇಳ್ಬೋದು. ನೀವು ನಾರ್ಮಲ್ ಡೆಲಿವರಿ ಆದ್ರೂ ಪೇಯ್ನ್ ಇರುತ್ತೆ, ಸಿ ಸೆಕ್ಷನ್ ಆದ್ರೂ ಪೇಯ್ನ್ ಇರುತ್ತೆ. ಸಿ ಸೆಕ್ಷನಿಗೆ ಹೋದ ತಕ್ಷಣ ಈ ಥರ ಈ ಥರ ಆಗುತ್ತೆ, ಬಟ್ ಸಿ ಸೆಕ್ಷನ್ ಆದರೂ ಕೂಡ ಅಷ್ಟೇ ಕಷ್ಟ ಇದೆ, ಏನೂ ಇಲ್ಲ. ಒಂದು ಸ್ವಲ್ಪ ನಾರ್ಮಲ್ ಡೆಲಿವರಿ ಆಯಿತು ಅಂತಂದರೆ ನಿಮಗೆ ಫ್ಯೂಚರಲ್ಲಿ ಒಳ್ಳೇದಾಗತ್ತೆ ಅಂತ ಹೇಳಿ ಡಾಕ್ಟ್ರನ್ನ ಕೇಳಿದ್ರು. ಅವ್ರು ಪ್ರಿಫರ್ ನೀವು ಕೇಳಿ ನೋಡಿ, ಸಿ ಸೆಕ್ಷನ್ ಬೆಸ್ಟಾ ನಾರ್ಮಲ್ ಡೆಲಿವರಿ ಬೆಸ್ಟಾ ಅಂತ ಕೇಳಿದಾಗ ನಿಜವಾದ ಡಾಕ್ಟರ್ ಯಾವಾಗಲೂ ನಾರ್ಮಲ್ ಡೆಲಿವರಿನೇ ಬೆಸ್ಟ್ ಅಂತಾನೆ ಹೇಳ್ತಾರೆ. ಟಚ್ ವುಡ್, ನಾನು ಮಣಿಪಾಲದಲ್ಲಿ ತೋರಿಸಿದ್ದು, ಮಣಿಪಾಲದಲ್ಲಿ ನನಗೆ ಸಿಕ್ಕಿರೋ ಡಾಕ್ಟರ್ ಅಂತೂ ನಾರ್ಮಲ್ ಡೆಲಿವರಿಗೆ ಪ್ರಿಫರ್ ಮಾಡ್ತಾರೆ ಅವರು. ಆ್ಯಂಡ್ ಅವರು ನಮ್ಗೆ ಹೇಳ್ತಾರೆ ನಾರ್ಮಲ್ ಡೆಲಿವರಿನೇ ಮಾಡ್ಕೊಳ್ಳಿ ಅಂತ. ಸಿಚುವೇಶನ್ ಬಂದರೆ ಟೆನ್ಷನ್ ತಗೋಬೇಡಿ, ಮುಂದೆ ಹೋಗೋಣ ಅಂತ ಹೇಳ್ಬಿಟ್ಟು ಆ ರೀತಿಯಾಗಿ. ಓಕೆ ಗೈಸ್, ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಮುಂದಿನ ಇನ್ನೂ ನನ್ನ ವೀಡಿಯೋಸ್ಗಾಗಿ ಇದೇ ಥರ ವೀಡಿಯೋಸ್ ಅಂತ ಏನೂ ಇಲ್ಲ, ನನ್ನ ಚಾನಲ್ ವ್ಲಾಗಿಂಗ್ ಇರ್ಬೋದು, ಎಲ್ಲ ಥರ ವೀಡಿಯೋಸ್ಗಳು ಬರುತ್ತೆ. ಇವತ್ತಿನ ವಿಡಿಯೋ ನೋಡ್ತಿರೋದಕ್ಕೆ ಧನ್ಯವಾದಗಳು, thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.